ಮಿತ್ರರೇ ನಮಸ್ಕಾರ. ನಾವು ಇವತ್ತು ಜಾತಕದ 7ನೇ ಮನೆಯಲ್ಲಿ ಯಾವ ಯಾವ ಗ್ರಹಗಳಿತ್ತು ಅಂತ ಹೇಳಿದ್ರೆ ಯಾವ ರೀತಿಯ ಲೈಫ್ ಪಾರ್ಟ್ನರ್ಗಳು ಮತ್ತು ನಿಮ್ಮ ವೈವಾಹಿಕ ಜೀವನ ತಕ್ಕ ಮಟ್ಟಿಗೆ ಹೇಗೆ ಇರುತ್ತೆ ಅನ್ನುವಂಥದ್ದನ್ನ ಇದು ಡಿಸೈಡ್ ಮಾಡುತ್ತೆ ಅನ್ನುವಂಥದ್ದನ್ನು ಕೂಡ ನೋಡೋಣ. ಮಿತ್ರರೇ, ಈ ಗ್ರಹಗಳೇ ಎಲ್ಲ ಡಿಸೈಡ್ ಮಾಡುತ್ತೆ ಅಂತಾನು ಏನಿಲ್ಲ, ಬಟ್ ಇವು ತಕ್ಕ ಮಟ್ಟಿಗೆ ಒಂದಿಷ್ಟು ಇನ್ಫ್ಲೂಯೆನ್ಸ್ ಅನ್ನ ನಿಮ್ಮ ಆಪೋಸಿಟ್ ಪಾರ್ಟ್ನರ್ ಅಥವಾ ನಿಮ್ಮ ವೈವಾಹಿಕ ಜೀವನದ ಮೇಲೆ ಬೀರುತ್ತೆ. ಇನ್ನು ಎರಡನೇದಾಗಿ ಯಾವ ಗ್ರಹಗಳು ಇಲ್ಲಿತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಮದುವೆ ಆದ್ರೂ ಅಥವಾ ಮದುವೆ ಆಗ್ಲಿಲ್ಲ ಅಂತ ಹೇಳಿದ್ರು ಅಥವಾ ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ ಸೀರಿಯಸ್ನೆಸ್ ಅನ್ನುವಂಥದ್ದು ರಿಲೇಶನ್ಶಿಪ್ ಅಲ್ಲಿ ಆ ವ್ಯಕ್ತಿಗೆ ಯಾವಾಗ ಬರುತ್ತೆ ಅನ್ನುವಂಥದ್ದು ಕೂಡ ನೋಡೋಣ. ಮಿತ್ರರೇ, ಒಂದು ರಿಲೇಶನ್ಶಿಪ್ ಅಂತ ಬಂತು ಅಂತ ಹೇಳಿದ್ರೆ ಕೇವಲ ನಾವು 7ನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ ನೋಡೋದಿಲ್ಲ. 7ನೇ ಮನೆಯ ಅಧಿಪತಿ ಯಾರು, ಆತ ಹೇಗೆ ಪ್ಲೇಸ್ ಆಗಿದ್ದಾನೆ, ಶುಕ್ರ ಹೇಗೆ ಪ್ಲೇಸ್ ಆಗಿದ್ದಾನೆ, ಆತನ ಮೇಲೆ ಯಾವ ಇನ್ಫ್ಲುಯೆನ್ಸ್ ಇದೆ, ಜಾತಕದಲ್ಲಿರುವಂತಹ ಉಪಪದ ಮತ್ತು ಉಪಪದದ ಅಧಿಪತಿ ಹೇಗೆ ಪ್ಲೇಸ್ ಆಗಿದ್ದಾನೆ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನವಾಂಶದಲ್ಲಿ 1 ಮತ್ತು 7ನೇ ಮನೆಗಳು ಹೇಗೆ ಪ್ಲೇಸ್ ಆಗಿದ್ದಾವೆ, ಈ ಎಲ್ಲಾ ರೀತಿ ಕನ್ಸಿಡರೇಷನ್ಗಳನ್ನ ತಗೊಂಡೇ ನಾವು ಜಡ್ಜ್ಮೆಂಟ್ ಅನ್ನ ಕೊಡ್ಬೇಕಾಗತ್ತೆ. ಮಿತ್ರರೇ, ಮೊದಲನೇದಾಗಿ ಜಾತಕದ 7ನೇ ಮನೆಯಲ್ಲಿ ಏನಾದ್ರೂ ಕುಜ ಇತ್ತು ಅಂತ ಹೇಳಿದ್ರೆ ಯಾವ ರೀತಿ ಪಾರ್ಟ್ನರ್ ಸಿಗ್ತಾರೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಮಿತ್ರರು, ಕೆಲವರು ಕುಜ ದೋಷ ಜಾತಕದ 7ನೇ ಮನೆ, 8ನೇ ಮನೆ ಮತ್ತು ಇನ್ನು ಕೆಲವು ಮನೆ ಅಂತ ಹೇಳ್ತಾರೆ. ಬಟ್ ಈ ವಿಡಿಯೋದಲ್ಲಿ ನಾವು ಕುಜದೋಷ ಪಾರ್ಟ್ನ ಟಚ್ ಮಾಡದಲೆ ಕೇವಲ ಜಾತಕದಲ್ಲಿ 7ನೇ ಮನೆಯಲ್ಲಿ ಕುಜ ಇತ್ತು ಅಂತ ಹೇಳಿದ್ರೆ ನಿಮ್ಮ ಪಾರ್ಟ್ನರ್ ಒಂದು ರೀತಿ ಫ್ರೀ ಮೈಂಡೆಡ್ ಇರುವಂತವ್ರು, ಇಂಡಿಪೆಂಡೆಂಟ್ ಆಗಿರುವಂತವ್ರು ಆಗಿರೋದಕ್ಕೆ ಇಷ್ಟಪಡ್ತಾರೆ. ಉದಾಹರಣೆ, ನೀವು ಅವ್ರು ಯಾವಾಗ್ಲೂ ವೀಕೆಂಡ್ ಅಲ್ಲಿ ಅವ್ರು ನಿಮ್ಮ ಮನೇಲೇ ಇರಬೇಕು, ಎಲ್ಲೂ ಹೊರಗಡೆ ಹೋಗ್ಬಾರದು, ಈ ರೀತಿ ವ್ಯಕ್ತಿಗಳು ಅವ್ರು ಆಗಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕುಜ ಬಂದ್ಬಿಟ್ಟು ಒಂದು ರೀತಿ ಫ್ರೀ ಮೈಂಡ್ ಇರುವಂತಹ ಗ್ರಹ. ಎರಡನೇದಾಗಿ ಇದು ಸೆಲಿಬೆಸಿ ಕೂಡ ಇರುವಂತಹ ಗ್ರಹ. ಇದ್ರ ಜೊತೆ ಏನಾದ್ರೂ 7ನೇ ಮನೆಯಲ್ಲಿ ಆತರ ಶುಕ್ರ ಅಥವಾ ಬೇರೆ ಯಾವ್ದಾದ್ರೂ ಪ್ಲಾನೆಟ್ಗಳು ಇನ್ಫ್ಲುಯೆನ್ಸ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇವರು ವಿವಾಹ ಬಂಧನದಲ್ಲಿದ್ರೂ ಕೂಡ ಯಾವಾಗ್ಲೂ ಜೊತೆಗಿರುವಂತದ್ದು ಈ ಕಾನ್ಸೆಪ್ಟ್ ಅನ್ನ ಅಷ್ಟು ಇಷ್ಟ ಪಡುವಂತಹ ವ್ಯಕ್ತಿಗಳಲ್ಲ ಅವರು. ಸೊ ಇನ್ ಜನರಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಇವ್ರನ್ನ ಮದ್ವೆ ಆಯ್ತು ಅಂತ ಹೇಳಿದ್ರು ಮದ್ವೆ ಆಗದೆ ಇದ್ದಂಗೆನೆ ಈಕ್ವಲ್. ಏನಕ್ಕೆ ಅಂತ ಹೇಳಿದ್ರೆ ಇವರು ಪಾರ್ಟ್ನರ್ ಜೊತೆ ಇರಕ್ಕೆ ಇಷ್ಟಪಡಲ್ಲ. ಹಂಗಂತ ಇವರು ಬೇರೆ ಹುಡುಗ ಅಥವಾ ಹುಡುಗಿನ ಹುಡಿಕೊಂಡು ಹೋಗ್ತಾರೆ ಅಂತಾನೂ ಕೂಡ ಅಲ್ಲ, ಬಟ್ ಇಂಡಿಪೆಂಡೆಂಟ್ ನೇಚರ್ ಇರುವಂತವ್ರು ಅಂತ ಅರ್ಥ. ಮತ್ತೆ ಇನ್ ಕೇಸ್ ಏನಾದ್ರೂ ಬುಧ ಜಾತಕದ 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ನಿಮ್ಮ ಪಾರ್ಟ್ನರ್ ಬುಧ ಯಂಗನ್ನ ಸೂಚಿಸೋದ್ರಿಂದ ಯಂಗ್ ಏಜ್ ಆಗಿ ಕಾಣುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಎರಡನೇದಾಗಿ ಬುಧ ಅನ್ನುವಂಥದ್ದು ಒಂದು ಫನ್ನಿ ಪ್ಲಾನೆಟ್, ಜೋಕ್ ಕಟ್ ಮಾಡಕ್ ಇಷ್ಟಪಡುತ್ತೆ ಮತ್ತು ಯಾವಾಗ್ಲೂ ಅನಾಲಿಟಿಕ್ ಆಗಿ ವಾದ ಮಾಡೋದಕ್ಕೆ ಇಷ್ಟಪಡುತ್ತೆ. ಸೊ ಬುಧ ಏನಾದ್ರು ಜಾತಕದ 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ವಾದ ಮಾಡೋ ಅಂತವ್ರು, ಜೋಕ್ ಮಾಡೋ ಅಂತವ್ರು. ಬುಧ ಫ್ರೆಂಡ್ಲಿ ಪ್ಲಾನೆಟ್ ಕೂಡ ಹೌದು. ಸೊ ಇವ್ರುಗಳು ಬಹಳ ಸೋಷಿಯಲ್ ಆಗಿರೋದಕ್ಕೆ ರಿಲೇಶನ್ಶಿಪ್ ಅಲ್ಲಿ ಇಷ್ಟಪಡ್ತಾರೆ. ಆದ್ರೆ ಬುಧ ಯಾವುದೇ ಸೆಕ್ಷುಯಾಲಿಟಿಗೆ ಬರೋದಿಲ್ಲ. ನಿಮಗೆ ಗ್ರಹಗಳಲ್ಲಿ ಮೇಲ್ ಗ್ರಹ, ಫಿಮೇಲ್ ಗ್ರಹ ಮತ್ತು ನ್ಯೂಟ್ರಲ್ ಗ್ರಹಗಳು ಅಂತ ಬರ್ತವೆ. ಎರಡು ನ್ಯೂಟ್ರಲ್ ಗ್ರಹಗಳಿದಾವೆ, ಒಂದು ಮರ್ಕ್ಯುರಿ, ಇನ್ನೊಂದು ಸ್ಯಾಟರ್ನ್. ಸೊ ಯಾವುದೇ ಕಾರಣಕ್ಕೂ ಬುಧ 7ನೇ ಮನೆಯಲ್ಲಿ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಅಂಟಿಲ್ ಅಂಡ್ ಅನ್ಲೆಸ್ ಬೇರೆ ಪುರುಷ ಅಥವಾ ಸ್ತ್ರೀ ಗ್ರಹ ಅದನ್ನ ಇನ್ಫ್ಲುಯೆನ್ಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ಇವರ ಇಂಟ್ರೆಸ್ಟ್ ಸೆಕ್ಸ್ ಅನ್ನುವಂತಹ ಮ್ಯಾಟರ್ ಅಲ್ಲಿ ಅಷ್ಟು ಇರೋದಿಲ್ಲ. ಮಿತ್ರ, ಇನ್ ಕೇಸ್ ಏನಾದ್ರೂ ಜಾತಕದ 7ನೇ ಮನೆಯಲ್ಲಿ ಏನಾದ್ರೂ ಗುರು ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಮಿತ್ರ, ಗುರು ಒಂದು ಐಡಿಯಲಿಸ್ಟಿಕ್ ಗ್ರಹ ಮತ್ತು ರಿಲಿಜಿಯಸ್ಗೆ ಸಂಬಂಧಪಟ್ಟಂತಹ ಗ್ರಹ, ವ್ಯಾಲ್ಯೂಗಳಿರುವಂತದ್ದು. ಸೊ ಏನಾದ್ರೂ ಒಬ್ಬ ವ್ಯಕ್ತಿಯ ಜಾತಕದ 7ನೇ ಮನೆಯಲ್ಲಿ ಗುರು ಇತ್ತು ಅಂತ ಹೇಳಿದ್ರೆ ಅಂತವರ ಪಾರ್ಟ್ನರ್ ಯೂಶುವಲಿ ಮ್ಯಾರೇಜ್ ಅನ್ನ ಒಂದು ನೈತಿಕವಾಗಿ ಕನ್ಸಿಡರ್ ಮಾಡ್ಕೋತಾರೆ ಮತ್ತು ಒಂದು ರಿಲಿಜಿಯಸ್ ಸೆರೆಮನೆ ಅವ್ರಿಗೆ ಗೊತ್ತಿರುತ್ತೆ. ಈ ಮದುವೆ ಅನ್ನುವಂತಹ ಒಂದು ಬಂಧನಕ್ಕೆ ಎಂಟರ್ ಆಯ್ತು ಅಂತ ಹೇಳಿದ್ರೆ ಹೇಗೆ ನಾನಿರ್ಬೇಕು ಅಥವಾ ಈ ಟೋಟಲ್ ಮದುವೆ ಅನ್ನುವಂಥದ್ದು ಹೇಗೆ ಇರಬೇಕು ಅನ್ನುವಂಥದ್ದು ಒಂದು ಐಡಿಯಲಿಸ್ಟಿಕ್ ಥಾಟ್ಸ್ ಅವರ ತಲೆಯಲ್ಲಿ ಇರುತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಶನಿ ಜಾತಕದ 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಮಿತ್ರರೇ, ಶನಿ ಏನು ಅಂತ ಹೇಳಿದ್ರೆ ಒಂದು ರೀತಿ ಟ್ರೆಡಿಷನಲ್ ಗ್ರಹ ಮತ್ತು ಶನಿ ಓಲ್ಡ್ ಏಜ್ ಅನ್ನ ರೆಪ್ರೆಸೆಂಟ್ ಕೂಡ ಮಾಡೋದ್ರಿಂದ ನಿಮ್ಮನ್ನ ಮದುವೆ ಆಗುವಂತಹ ಪಾರ್ಟ್ನರ್ ಅಥವಾ ನಿಮ್ಮನ್ನು ಇಷ್ಟಪಡುವಂತಹ ಪಾರ್ಟ್ನರ್ ನೋಡೋದಕ್ಕೆ ಸ್ವಲ್ಪ ಓಲ್ಡ್ ಆಗಿ ಕಾಣುವಂತಹ ಸಾಧ್ಯತೆ ಇರುತ್ತೆ ಮತ್ತು ಅವ್ರದ್ದು ಒಂಥರ ರಿಜಿಡ್ ನೇಚರ್ ಇರುತ್ತೆ. ನಾನು ಈ ವ್ಯಕ್ತಿನೇ ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ನನಗೆ ಮದುವೆನೇ ಬೇಡ ಈ ರೀತಿ ಅನ್ನುವಂಥದ್ದು. ಮತ್ತು ಶನಿ ಜಾತಕದ 7ನೇ ಮನೆಯಲ್ಲಿ ದಿಗ್ಬಲವನ್ನು ಕೂಡ ಹೊಂದೋದ್ರಿಂದ ಆ ವ್ಯಕ್ತಿ ವಿವಾಹ ಬಂಧನಕ್ಕೆ ಎಂಟರಾಯ್ತು ಅಂತ ಹೇಳಿದ್ರೆ ಲಾಂಗ್ ಟರ್ಮ್ ಅಲ್ಲಿ ವಿವಾಹ ಬಂಧನದಲ್ಲಿರುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ಒಂದು ಕಂಡೀಷನ್ಗಳು ಇವೆಲ್ಲದಕ್ಕೂ ಅಪ್ಲೈ ಆಗೋದೇನು ಅಂತ ಹೇಳಿದ್ರೆ ಇಲ್ಲಿ ಪ್ಲೇಸ್ ಆಗುವಂತಹ ರಾಶಿ ಚೆನ್ನಾಗಿರ್ಬೇಕು. ಉದಾಹರಣೆಗೆ ಶನಿ ತನ್ನ ಉಚ್ಚ ಕ್ಷೇತ್ರ ಅಥವಾ ಸ್ವಕ್ಷೇತ್ರಗಳಲ್ಲಿತ್ತು ಅಂತ ಹೇಳಿದ್ರೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಆದ್ರೆ ಇನ್ ಕೇಸ್ ಏನಾದ್ರೂ ಎನಿಮಿಗಳ ಜೊತೆ ಮ್ಯಾಲಿಫಿಕ್ ಅಂದ್ರೆ ಕ್ರೂರ ಗ್ರಹಗಳ ಅಫ್ಲಿಕ್ಷನ್ ಇತ್ತು ಅಂತ ಹೇಳಿದ್ರೆ ಟೋಟಲಿ ಹಾಳು ಮಾಡ್ಬಿಡ್ತಾನೆ. ಒಂದ್ ಕೇಸ್ ನರ್ಕನೇ ಕೂಡ ಆತ ಮಾಡ್ಬೋದು. ಎಗೈನ್ ಶನಿಯನ್ನ ಜಾತಕದಲ್ಲಿ ಬ್ರಹ್ಮಗ್ರಹ ಅಂತ ಕೂಡ ಕರೆಯೋದ್ರಿಂದ ಯಾರು ಸ್ಪಿರಿಚುಯಾಲಿಟಿ ಮೇಲೆ ಮದುವೆ ಆಗೋದಕ್ಕೆ ಇಷ್ಟಪಡ್ತಾರೆ ಅಂತವ್ರಿಗೆ ಇದು ಒಳ್ಳೆಯ ಕಾಂಬಿನೇಷನ್. ಇದು ಕೂಡ ಅಷ್ಟೇನೆ ಹತ್ತತ್ರ ಗುರುವಿಗೆ ಈಕ್ವಲ್ ಆಗಿನೇ ಒಂದು ಸ್ಪಿರಿಚುವಲ್ ಮದುವೆ ಅಂತ ಕೂಡ ಹೇಳ್ಬೋದು. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಜಾತಕದ 7ನೇ ಮನೆಯಲ್ಲೇನಾದ್ರೂ ಶುಕ್ರ ಇತ್ತು ಅಂತ ಹೇಳಿದ್ರೆ ನಿಮ್ಮ ಆಪೋಸಿಟ್ ಪಾರ್ಟ್ನರು ತುಂಬಾ ಬ್ಯೂಟಿಫುಲ್ ಆಗಿರ್ತಾರೆ ಮತ್ತು ತುಂಬಾ ರೊಮ್ಯಾಂಟಿಕ್ ಆಗಿರ್ತಾರೆ. ಯಾಕೆಂತ ಹೇಳಿದ್ರೆ ಇವೆರಡಕ್ಕೂ ಶುಕ್ರ ಕಾರಕ. ಮತ್ತು ಒಂದು ವರ್ಡ್ ಯೂಸ್ ಮಾಡ್ತಾರೆ ಅದೇನಂತ ಹೇಳಿದ್ರೆ ಪ್ಯಾಷನೇಟ್. ಪ್ಯಾಷನೇಟ್ ಅಂತ ಹೇಳಿದ್ರೆ ಅದು ಕೇವಲ ಸೆಕ್ಸ್ ಮಾತ್ರ ಅಲ್ಲ, ಎಲ್ಲಾ ವಿಷಯದಲ್ಲೂ ಒಂದು ಟೇಸ್ಟ್ ಅನ್ನುವಂಥದ್ನ ಈ ವ್ಯಕ್ತಿಗಳು ಬೆಳೆಸ್ಕೊಂಡಿರೋದ್ರಿಂದ ಒಂದು ಬ್ಯೂಟಿಫುಲ್ ರಿಲೇಶನ್ಶಿಪ್ ಅನ್ನುವಂಥದ್ದು ಫಾರ್ಮ್ ಆಗುತ್ತೆ. ಮಿತ್ರರೇ, ಇದಕ್ಕಿರುವಂತಹ ಒಂದೇ ಒಂದು ಕ್ರೈಟೀರಿಯಾ ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕುಜ ಮತ್ತು ಶುಕ್ರರು 7ನೇ ಮನೆಯಲ್ಲಿ ಬರಬಾರ್ದು, ಅಥವಾ ರಾಹು ಮತ್ತು ಶುಕ್ರರು ಇಲ್ಲಿ ಬರಬಾರ್ದು, ಅಥವಾ ಕೇತು ಅಥವಾ ಶುಕ್ರರು ಈ ರೀತಿ ಮ್ಯಾಲಿಫಿಕ್ಗಳು ಇಲ್ಲಿ ಬರಲಿಲ್ಲ ಅಂತ ಹೇಳಿದ್ರೆ ಇವರ ಮದ್ವೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ 7ನೇ ಮನೆಯಲ್ಲಿ ಚಂದ್ರ ಬಂತು ಅಂತ ಹೇಳಿದ್ರೆ ನಿಮ್ಮ ಪಾರ್ಟ್ನರು ಬಹಳ ಕೈಂಡ್ ಅಂಡ್ ಅಫೆಕ್ಷನೇಟ್ ಆಗಿರ್ತಾರೆ. ಆದ್ರೆ ಅಬ್ಸೆಷನ್ ಅನ್ನುವಂಥದ್ದು ಒಂದಿದ್ದೇ ಇರುತ್ತೆ. ಏನಂತ ಹೇಳಿದ್ರೆ, ಇವರು ನನ್ನ ಪಾರ್ಟ್ನರು, ನನ್ನ ಜೊತೆಗೇನೆ ಇರಬೇಕು, ಬೇರೆ ಯಾರನ್ನು ನೋಡಬಾರ್ದು, ಮಾತಾಡಬಾರ್ದು, ಈ ರೀತಿ ಒಂದು ಅಬ್ಸೆಷನ್ ಇರುತ್ತೆ. ಮತ್ತು ಚಂದ್ರನಿಗೆ ಏರಿಳಿತಗಳಿದಾವಲ್ಲ ಅಮಾವಾಸ್ಯೆ ಮತ್ತು ಪೂರ್ಣಿಮೆ ಹಾಗೆ, ಸೊ ಆದ್ರಿಂದ ಈ ವ್ಯಕ್ತಿಗಳು ರಿಲೇಶನ್ಶಿಪ್ ಅಲ್ಲೂ ಅಪ್ಸ್ ಅಂಡ್ ಡೌನ್ಸ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಮಿತ್ರ, ಇನ್ ಕೇಸ್ ಏನಾದ್ರೂ ಸೂರ್ಯ ಏನಾದ್ರೂ ಜಾತಕದ 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ, ಸೂರ್ಯ ಒಂದು ಧರ್ಮಗ್ರಹ. ಸೊ ಸೂರ್ಯ 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಇದು ಕೂಡ ಅಷ್ಟೇನೆ ಒಂದಿಷ್ಟು ಪ್ರಾಬ್ಲಮ್ ಅಂತೂ ಖಂಡಿತ ಕ್ರಿಯೇಟ್ ಮಾಡುತ್ತೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಈಗೋ, ಸೂರ್ಯ ಈಗೋವು ಕೂಡ ಕಾರಕ ಆಗಿರೋದ್ರಿಂದ ನಾನು ಹೆಚ್ಚ ನೀನ್ ಹೆಚ್ಚ ಅನ್ನುವಂಥದ್ದು ಯಾವಾಗ್ಲೂ ಒಂದು ಸಣ್ಣ ಪುಟ್ಟ ಡಿಸ್ಪ್ಯೂಟ್ ಮದುವೆಯಲ್ಲಿ ಇದ್ದೇ ಇರುತ್ತೆ. ಮತ್ತು ನಿಮ್ಮ ಪಾರ್ಟ್ನರ್ ಒಂಥರ ಅಥಾರಿಟೇಟಿವ್ ಆಗಿರ್ತಾರೆ, ರಿಲೇಶನ್ಶಿಪ್ ಅಲ್ಲಿ ಅವರು ಬಾಸ್ ಆಗಿರ್ತಾರೆ. ಸೊ ಯಾವಾಗ ಅವ್ರಿಗೆ ಒಂದು ಥ್ರೆಟನಿಂಗ್ ಅನ್ಸುತ್ತೋ ಆಗ ರಿಲೇಶನ್ಶಿಪ್ ಹೆಚ್ಚು ಕಡಿಮೆ ಆಗುತ್ತೆ. ಅದು ಬಿಟ್ಟು ಏನಾದ್ರೂ ಒಂದು ರಿಲೇಶನ್ಶಿಪ್ ನೈತಿಕ ತಳಹದಿಯಲ್ಲಿತ್ತು ಅಂತ ಹೇಳಿದ್ರೆ, ಜಾತಕನು ಸೂರ್ಯನು ಚೆನ್ನಾಗಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ಆಗ ಒಳ್ಳೆ ರಿಲೇಶನ್ಶಿಪ್ ಅನ್ನ ಖಂಡಿತ ಕೊಡ್ತಾನೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ರಾಹು 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಯಾವ ರೀತಿ ಪಾರ್ಟ್ನರ್ನ ಕೊಡ್ತಾನೆ ಅಂತ ಹೇಳಿದ್ರೆ, ಡಿಪ್ಲೊಮ್ಯಾಟಿಕ್ ಮತ್ತು ಬ್ರಾಡ್ ಮೈಂಡೆಡ್ ಇರುವಂತಹ ಪಾರ್ಟ್ನರ್ಗಳನ್ನ ಕೊಡ್ತಾನೆ. ಇನ್ ಕೇಸ್ ಕೆಲವೊಂದಿಷ್ಟು ಎಕ್ಸ್ಟ್ರೀಮ್ ಕಂಡೀಷನ್ಗಳಲ್ಲಿ ಫಾರಿನ್ ಪಾರ್ಟ್ನರ್ ಅಂತ ಹೇಳಿದ್ರೆ, ಇನ್ ಜನರಲ್ ಆಗಿ ನಮ್ಮ ಒಂದು ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟೋ ಅಥವಾ ಬೇರೆ ದೇಶನೇ ಆಗ್ಬೋದು, ಕೆಲವೊಂದಿಷ್ಟು ಎಕ್ಸ್ಟ್ರೀಮ್ ಕೇಸ್ಗಳಲ್ಲಿ ಆ ರೀತಿ ಪಾರ್ಟ್ನರ್ ಅನ್ನ ಕೊಡ್ತಾನೆ. ಮತ್ತು ಪ್ರತಿಯೊಂದಕ್ಕೂ ತನ್ನದೇ ಆದಂತಹ ಬೌಂಡ್ರಿ ಅಂತ ಇರುತ್ತೆ. ಒಂದು ವಿವಾಹಕ್ಕೆ ಒಂದೇ ಒಂದು ಬೌಂಡ್ರಿ ಅಂತ ಇರುತ್ತೆ. ಅಂತಹ ಬೌಂಡ್ರಿಗಳನ್ನ ಮೀರುವಂತಹ ಎಬಿಲಿಟಿಯನ್ನ ರಾಹು 7ನೇ ಮನೆಯಲ್ಲಿ ಕೊಡ್ತಾನೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಕೇತು 7ನೇ ಮನೆಯಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ಆ ವ್ಯಕ್ತಿ ಎಂತವ್ರನ್ನ ಇಷ್ಟಪಡ್ತಾನೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಅವನಿಗೆ ಮಾತ್ರನೇ ಬಿಟ್ಟು ಬೇರೆ ಇನ್ಯಾರಿಗೂನು ಆ ವ್ಯಕ್ತಿ ಇಷ್ಟ ಆಗಲ್ಲ. ಉದಾಹರಣೆ, ಎ ಅನ್ನುವಂತಹ ವ್ಯಕ್ತಿ ಬಿ ಅನ್ನುವಂತಹ ವ್ಯಕ್ತಿನ ಇಷ್ಟಪಟ್ಟ ಅಂತ ಹೇಳಿದ್ರೆ ಎ ಆ ವ್ಯಕ್ತಿಯ ಮನೆಯವರು, ಫ್ಯಾಮಿಲಿಯವರು, ರಿಲೇಶನ್ಶಿಪ್ಸ್ ಇವ್ರಿಗೆ ಯಾರಿಗೂ ಬಿ ಅನ್ನುವಂತಹ ವ್ಯಕ್ತಿ ಇಷ್ಟ ಆಗೋದಿಲ್ಲ. ಮತ್ತು ಕೇತು ಬಹಳ ರಿಸ್ಟ್ರಿಕ್ಷನ್ಸ್ ಅನ್ನು ಕೂಡ ಸೂಚಿಸೋದ್ರಿಂದ ನಾನು ಇವ್ರನ್ನ ಮದ್ವೆ ಆದ್ರೆ ಆಗ್ತೀನಿ, ಇಲ್ಲ ಅದು ಬಿಟ್ರೆ ಬೇರೆ ಯಾರನ್ನೂ ಆಗಲ್ಲ, ಅಥವಾ ನಾನು ಇಲ್ಲಿಂದ ಈ ಬ್ಯಾಕ್ ಗ್ರೌಂಡ್ ಇಂದಾನೆ ಬಂದಿರಬೇಕು, ಹೀಗೆ ಇರಬೇಕು ಅನ್ನುವಂತಹ ಸಾಕಷ್ಟು ಕಂಡೀಷನ್ ಅನ್ನ ಇವರು ರಿಲೇಶನ್ಶಿಪ್ ಅಲ್ಲಿ ಆಗ್ತಾ ಹೋಗ್ತಾರೆ. ಮಿತ್ರ, ನಾವೀಗ ಗ್ರಹಗಳ ಏಜ್ ಬಗ್ಗೆ ಮಾತಾಡೋದಾಯ್ತು ಅಂತ ಹೇಳಿದ್ರೆ, ಇನ್ ಜನರಲ್ ಆಗಿ ಎಲ್ಲಾ ಟೆಕ್ಸ್ಟ್ ಬುಕ್ ಗಳಲ್ಲೂ ಹೇಳುವಂತಹ ಒಂದೇ ಒಂದು ವಿಷಯ ಏನಂತ ಹೇಳಿದ್ರೆ, ರಾಹು ಮತ್ತು ಕೇತು 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಅಂತಹ ವ್ಯಕ್ತಿಗಳನ್ನ ಏನಾದ್ರೂ ಮದುವೆ ಆಯ್ತು ಅಂತ ಹೇಳಿದ್ರೆ ಡಿವೋರ್ಸ್ ಆಗ್ಬೋದು ಅಥವಾ ಅಫೇರ್ಸ್ ಆಗ್ಬೋದು ಅನ್ನುವಂತಹ ಕೆಲವೊಂದಿಷ್ಟು ಕಾರಣಗಳು ಕೊಡ್ತಾರೆ. ಏನಕ್ಕೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಮಿತ್ರರೇ, ಒಬ್ಬ ವ್ಯಕ್ತಿಯ 7ನೇ ಮನೆಯಲ್ಲಿ ಏನಾದ್ರೂ ರಾಹು ಇತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿ ಯಾವಾಗ್ಲೇ ಮದುವೆ ಆಗಿದ್ರು ಕೂಡ ಆ ವ್ಯಕ್ತಿಗೆ ಹತ್ತತ್ರ 44ನೇ ವಯಸ್ಸು ಆ ಆಸುಪಾಸಲ್ಲೇನೆ ಆ ವ್ಯಕ್ತಿಗೆ ಗೊತ್ತಾಗೋದು, ನಾನೊಂದು ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ, ನಾನು ಇದಕ್ಕೆ ಕಮಿಟೆಡ್ ಆಗಿರ್ಬೇಕು ಅನ್ನುವಂಥದ್ದು. ಇಲ್ಲ ಅಂತ ಹೇಳಿದ್ರೆ, ಅಥವಾ ರಾಹು ಏನಾದ್ರೂ 7ನೇ ಮನೆಯಲ್ಲಿ ಕುಳಿತುಕೊಂಡು ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ, ನವಾಂಶನೂ ಕೂಡ ಅದನ್ನ ಕನ್ಫರ್ಮ್ ಮಾಡ್ತು ಅಂತ ಹೇಳಿದ್ರೆ ಆಗ ಆ ವ್ಯಕ್ತಿ ಅಫೇರ್ಗಳನ್ನ ಇಟ್ಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಏನಾದ್ರೂ ಕೇತು 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 40ನೇ ವಯಸ್ಸಿನವರೆಗೂ ಆ ವ್ಯಕ್ತಿಗೆ ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಂತಹ ಅಂತ ಮೆಚುರಿಟಿ ಇರೋದಿಲ್ಲ. ಇನ್ ಕೇಸ್ ಏನಾದ್ರೂ ಮಗು ಆಯ್ತು ಅಂತ ಹೇಳಿದ್ರೆ, ಯಾಕೆಂತ ಹೇಳಿದ್ರೆ ಕೇತು ಕುಲವನ್ನ ವೃದ್ಧಿ ಮಾಡುವವನಾಗಿರ್ತಾನೆ. ಸೊ ಒಂದು ಮಗು ಆಯ್ತು ಅಂತ ಹೇಳಿದ್ರೆ ಈ ವ್ಯಕ್ತಿಗಳಿಗೆ ರಿಲೇಶನ್ಶಿಪ್ ಅಲ್ಲಿ ಒಂದು ರೀತಿಯ ಸೀರಿಯಸ್ನೆಸ್ ಅನ್ನುವಂಥದ್ದು ಬರುತ್ತೆ. ಮಿತ್ರರೇ, ಇನ್ನ ಶನಿ 36ನೇ ವಯಸ್ಸು ಸೂಚಿಸೋದ್ರಿಂದ ಅದಕ್ಕೆ ಯೂಶಲಿ ಕೆಲವರು 7ನೇ ಮನೆಯಲ್ಲಿ ಏನಾದ್ರೂ ಶನಿ ಇತ್ತು ಅಂತ ಹೇಳಿದ್ರೆ ಆ 36ನೇ ವರ್ಷದವರೆಗೂ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಶನಿಯ ಏಜ್ ಅನ್ನುವಂಥದ್ದು 36ನೇ ವರ್ಷ ಆಗಿರೋದ್ರಿಂದ ಆಸುಪಾಸು 35-36 ವಯಸ್ಸಿನಲ್ಲಿ ಅವ್ರಿಗೆ ರಿಲೇಶನ್ಶಿಪ್ ಅಲ್ಲಿ ಮೆಚುರಿಟಿ ಬರುತ್ತೆ. ಇನ್ನ ಗುರುವಿನ ಏಜ್ ಬಂದ್ಬಿಟ್ಟು 32, ಇನ್ನ ಬುಧನ ಏಜು 30, ಕುಜನ ಏಜು 28. ಮಿತ್ರ, ಅದಕ್ಕೆ ಕೆಲವರು ಹೇಳ್ತಾರೆ ಕುಜ ಏನಾದ್ರೂ 7ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಅಥವಾ ಕುಜ ದಶೆ ಈ ರೀತಿ ಇತ್ತು ಅಂತ ಹೇಳಿದ್ರೆ 28ನೇ ವಯಸ್ಸಿನವರೆಗೂ ಮದುವೆ ಮಾಡಬೇಡಿ, ಆಮೇಲೆ ಮದುವೆ ಮಾಡ್ತು ಅಂತ ಹೇಳಿದ್ರೆ ಆ ಮದುವೆ ಉಳಿಯುತ್ತೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ 28 ಕುಜನ ವಯಸ್ಸು, ಆಗ ಕುಜ ಮೆಚುರಿಟಿಗೆ ಬರ್ತಾನೆ. ಮಿತ್ರ, ಇನ್ನ ಶುಕ್ರನ ಮೆಚುರಿಟಿ ಏಜ್ ಬಂದ್ಬಿಟ್ಟು 26, ಚಂದ್ರನದು 24, ಸೂರ್ಯನದು 22. ಸೊ ಜಾತಕದಲ್ಲಿ 7ನೇ ಮನೆಯಲ್ಲಿ ಸೂರ್ಯ ಇತ್ತು ಅಂತ ಹೇಳಿದ್ರೆ ಅದನ್ನ ಬೇರೆ ಯಾವುದೇ ಗ್ರಹಗಳು ಟಚ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ 22ನೇ ವಯಸ್ಸಿಗೆಲ್ಲ ಆ ವ್ಯಕ್ತಿಗೆ ಗೊತ್ತಾಗ್ಬಿಡುತ್ತೆ ನನ್ನ ರಿಲೇಶನ್ಶಿಪ್ ಅಂದ್ರೆ ಏನು, ಅದು ಹೇಗಿರ್ಬೇಕು ಅನ್ನುವಂತ ಒಂದಿಷ್ಟು ಮೆಚುರಿಟಿ ಅನ್ನುವಂಥದ್ದು ಆ ವ್ಯಕ್ತಿಗೆ ಬರ್ತಾ ಹೋಗುತ್ತೆ. ಮಿತ್ರ, ಇದಿಷ್ಟು ಬರೀ ಕೇವಲ 7ನೇ ಮನೆಯಿಂದಷ್ಟೇ ಹೇಳಕ್ ಸಾಧ್ಯ. ಇನ್ ಕೇಸ್ ನಾವು ನವಾಂಶಕ್ಕೆ ಹೋಯ್ತು ಅಂತ ಹೇಳಿದ್ರೆ ಆಗ ಆಕ್ಚುಲ್ ಆಗಿ ನಿಮ್ಮ ಪಾರ್ಟ್ನರ್ ಹೇಗೆ ಕಾಣ್ತಾರೆ, ಅವರ ಮೈಂಡ್ ಸೆಟ್ ಏನು, ಮತ್ತು ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ನ ಮಧ್ಯೆ ಬೇರೆ ಬೇರೆ ರಿಲೇಷನ್ಗಳು ಹೇಗಿರ್ತವೆ, ಈ ವಿಷಯಗಳನ್ನೆಲ್ಲ ನೋಡೋಕ್ಕಾಗೋದು. ಮಿತ್ರರೇ, ಈ ವಿಷಯ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.